Kolar ತಾಲೂಕಿನ ವೇಮಗಲ್ ಹೋಬಳಿಯ ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷ್ಣಾಪುರ ಗ್ರಾಮದಲ್ಲಿಯೇ ಮತಗಟ್ಟೆ ಕೇಂದ್ರಗಳನ್ನು ಮರುಸ್ಥಾಪಿಸಬೇಕು, ಇಲ್ಲದೇ ಹೋದರೆ ಲೋಕಸಭಾ ಚುನಾವಣೆಯ ಮತದಾನವನ್ನ ಬಹಿಷ್ಕಾರ ಮಾಡುವುದಾಗಿ ಗ್ರಾಮಸ್ಥರು ವಾಗ್ದಾನ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ರೈತ ರಾಜಣ್ಣ ಮಾತನಾಡಿ, ಸುಮಾರು 30 ವರ್ಷಗಳಿಂದ ಕೃಷ್ಣಾಪುರ ಗ್ರಾಮದ ಮತಗಟ್ಟೆಯಲ್ಲೇ ಗ್ರಾಮಸ್ಥರು ಮತದಾನವನ್ನ ಮಾಡಿಕೊಂಡು ಬಂದಿದ್ದು, ಈ ಚುನಾವಣೆಯಲ್ಲಿ ಅಮ್ಮನಲ್ಲೂರು ಗ್ರಾಮಕ್ಕೆ ಮತದಾನದ ಕೇಂದ್ರವನ್ನ ವರ್ಗಾಯಿಸಲಾಗಿದೆ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೃಷ್ಣಾಪುರ ಗ್ರಾಮದಲ್ಲಿ ಸುಮಾರು 140 ಮನೆಗಳಿದ್ದು 290ಕ್ಕೂ ಹೆಚ್ಚು ಮತದಾರರಿದ್ದಾರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಗಡಿಭಾಗದಲ್ಲಿ ನಮ್ಮ ಗ್ರಾಮವಿದ್ದು, ಜಿಲ್ಲಾಧಿಕಾರಿಯು 400 ಮತದಾರರಿಲ್ಲ ಎಂಬ ಕಾರಣವನ್ನ ನೀಡಿ ಅಮ್ಮನಲ್ಲೂರು ಗ್ರಾಮಕ್ಕೆ ಮತಗಟ್ಟೆ ಕೇಂದ್ರವನ್ನ ವರ್ಗಾವಣೆ ಮಾಡಲಾಗಿದೆ. ಸುಮಾರು 3 ಕಿಲೋಮೀಟರ್ ದೂರವಿರುವ ಅಮ್ಮನಲ್ಲೂರು ಗ್ರಾಮಕ್ಕೆ ಬಸ್ ಸೌಲಭ್ಯವಿಲ್ಲ. ಗ್ರಾಮದ ಹಿರಿಯರು, ಅಂಗವಿಕಲರು ಗ್ರಾಮಕ್ಕೆ ಹೋಗಿ ಮತದಾನ ಮಾಡಿ ಬರಲು ಸಾಧ್ಯವಿಲ್ಲ. ಕೂಡಲೇ ಕೃಷ್ಣಾಪುರ ಗ್ರಾಮದಲ್ಲಿಯೇ ಕೇಂದ್ರವನ್ನ ಸ್ಥಾಪಿಸಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಮಚಂದ್ರಪ್ಪ, ಗ್ರಾಮಸ್ಥರಾದ ಮಂಜುನಾಥ್, ಸತೀಶ್ ಕುಮಾರ್, ಲಕ್ಷ್ಮಣ್, ಮುನೇಗೌಡ, ಬತ್ತೇಶ್, ರಾಜಶೇಖರ್, ಕೆಂಪೇಗೌಡ, ವೆಂಕಟಪ್ಪ, ಮುನಿರಾಜು, ನರೇಶ್ ಮುಂತಾದವರು ಇದ್ದರು.
ಎಲ್ರಿಗೂ ವಿಷಯ ಗೊತ್ತಿರಲಿಲ್ಲ. ಎಲೆಕ್ಷನ್ ಬಂದಾಗ ಊರಿನವರೆಲ್ಲ ಸೇರಿ ದೇವಸ್ಥಾನದ ಹತ್ರ ಪಂಚಾಯತಿ ಮಾಡಿ, ನೋಡಪ್ಪ ಈ ಥರ ಸತ್ಯಮ್ಮ ದೇವಸ್ಥಾನದ ಹತ್ರ ಪಂಚಾಯತಿ ಮಾಡಿದ್ರಿ, ಈಗ ಏನಪ್ಪ ಈಗ ನಾವು ಹೋಗಿ ಎಲ್ಲರೂ ಅಮ್ಮನಲ್ಲೂರಿಗೆ ಓಟ್ ಹಾಕೋದ ಅಥವಾ ಈಗ ಏನು ಮಾಡೋದು ಅಂತ ಕೇಳಿದಾಗ ನಮ್ಮೂರ ಹಿರಿಯರು, ಯುವಕರು ಎಲ್ಲರೂ ಕೂಡ ಸಹಮತದಿಂದ ನಮ್ಮ ಬೂತನ್ನು ನಮ್ಮೂರಿಗೆ, ಮತಗಟ್ಟೆಯನ್ನು ನಮ್ಮೂರಿಗೆ ಕೊಡಬೇಕು, ಇಲ್ಲಾಂದರೆ ನಾವು ಮತದಾನ ಮಾಡೋಕ್ಕೆ ಹೋಗೋದೇ ಬೇಡ ಅಂತ ಎಲ್ಲರೂ ತೀರ್ಮಾನ ಮಾಡಿ ಅದನ್ನು ನಾವು ಇವಾಗ ನಮ್ಮೂರಿನಲ್ಲಿ ಯಾರೂ ಕೂಡ ಬಹಿಷ್ಕಾರ ಅಂತಂತಂದರೆ ಎಲೆಕ್ಷನ್ ಅವ್ರು ಕೂಡ ಓಟ್ ಕೇಳೋಕೆ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾವು ಬೇರೆ ಉದ್ದೇಶ ಇಲ್ಲ ನಮಗೆ. ಬಹಿಷ್ಕಾರ ಆಗಿದಾಗ ಅಧಿಕಾರಿಗಳಿಗೂ ಮತ್ತು ಎಲೆಕ್ಷನ್ ಅವ್ರಿಗೂ ಗೊತ್ತಾಗ
ಮಾಡಂಗಿಲ್ಲ. ನಮ್ಮೂರಿನಲ್ಲಿ ಯಾರು ಬರಬಾರ್ದು ಅಂತ ತೀರ್ಮಾನ ಎಲ್ಲ ಊರಿನವರೆಲ್ಲ ಸೇರಿ ತೀರ್ಮಾನ ಮಾಡಿದ್ದೀವಿ. ಅದು ದಯವಿಟ್ಟು ಯಾರು ಬರೋದು ಬೇಡ, ನಾವು ಇಲ್ಲಿ ಹೋಗೋದು ಬೇಡ ಅಂತ ತೀರ್ಮಾನ ಮಾಡಿದ್ವಿ.
ಯಾವುದೇ ಪಕ್ಷದ
ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ, ಪಕ್ಷ ಯಾವುದೇ ಪಕ್ಷದವ್ರು ಬರಂಗಿಲ್ಲ,
ಹ್ಮ್. ಹ್ಮ್.
ಯಾವುದೇ ಪಕ್ಷದವ್ರು ನಮ್ಮ ಗ್ರಾಮಕ್ಕೆ ಬರಂಗಿಲ್ಲ. ನಾವು ಯಾವುದೇ ಪಕ್ಷದವ್ರಿಗೆ ಪರವಾಗಿ ಹೋಗಂಗೂ ಇಲ್ಲ ಅಂತ ತೀರ್ಮಾನ ಮಾಡಿದ್ವಿ. ನಮ್ಮ ಮತಗಟ್ಟೆ ನಮಗೆ ಉಳಿಸ್ಕೊಟ್ರೆ ಅವ್ರಿಗೆ ಇಷ್ಟಕ್ಕೆ ಬಂದವ್ರು ಓಟ್ ಹಾಕ್ಬೋದು. ನಾವು ಅದ್ರ ಬಗ್ಗೆ ನಾವು ನಿರ್ಬಂಧ.